ಒಂದೆರಡು ಪ್ರಧಾನಿಗಳಿಗೂ ಸಾವಾಗ ಲಕ್ಷಣ ಇದೆ ಜಗತ್ತಿನ.
ಕೋಡಿಮಠದ ಶಿವಾನಂದ ಶಿವಯೋಗಿ ಸ್ವಾಮೀಜಿ ನುಡಿಯುವ ಭವಿಷ್ಯವನ್ನ ಬಹಳಷ್ಟು ಮಂದಿ ನಂಬ್ತಾರೆ. ದೇಶದ ಭವಿಷ್ಯ, ರಾಜಕೀಯ, ಪ್ರಾಕೃತಿಕ ವಿಕೋಪಗಳ ಬಗ್ಗೆ ಸೇರಿದಂತೆ ಮುಂದಾಗಲಿರುವ ವಿಷಯಗಳ ಕುರಿತು ಕೋಡಿಶ್ರೀ ಭವಿಷ್ಯ ನುಡಿತಾರೆ. ಹಾಗೆ ಅದೆಷ್ಟರ ಮಟ್ಟಿಗೆ ನಿಜ ಆಗಿದೆ, ಆಗಿಲ್ಲ ಎಂಬ ಬಗ್ಗೆ ನಿರಂತರವಾಗಿ ಚರ್ಚೆಗಳೂ ನಡೀತಿರುತ್ತೆ.
ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಸ ಕೊಲೆಗೀಡಾಗ ಲಕ್ಷಣ ಇದೆ. ಒಂದೆರಡು ಪ್ರಧಾನಿಗಳಿಗೂ ಸಾವಾಗ ಲಕ್ಷಣ ಇದೆ ಜಗತ್ತಿನಲ್ಲಿ. ಅಸ್ಥಿರತೆ ಇದೆ, ಯುದ್ಧ ಭೀತಿ ಇದೆ. ಆ ಬಾಂಬ್ ಬಂದರೆ ಅದು ಈ ಸತಿ ಬೀಳೋ ಲಕ್ಷಣ ಇದೆ. ಅಣು ಬಾಂಬ್ ಅಂತ ಏನೋ ಕರೀತಾರೆ, ಇಟ್ಟಿದ್ರಲ್ಲ, ಅದು ಎಕ್ಸ್ಪೋಸ್ ಆಗುವಂಥ ಅವಕಾಶ ಇದೆ. ಅದರಿಂದ ಜಗತ್ತಿಗೆ ವಿನಾಶ, ತೊಂದರೆ ತಾಪಗಳಾಗ್ತದೆ, ರೋಗ ರುಜಿನಗಳು.
ಇದು ಕಳೆದ ಜನವರಿ ಇಪ್ಪತ್ತಾರರಂದು ಗದಗದಲ್ಲಿ ಕೋಡಿ ಶ್ರೀಗಳು ನುಡಿದ ಭವಿಷ್ಯ. ಇಲ್ಲಿ ಕೋಡಿಶ್ರೀ ಜಗತ್ತಿನಲ್ಲಿ ಒಂದೆರಡು ಪ್ರಧಾನಿಗಳ ಸಾವಾಗುವ ಲಕ್ಷಣ ಕಾಣ್ತಿದೆ, ಜೊತೆಗೆ ಜಗತ್ತಿನ ದೊಡ್ಡ ಸಂತರ ಕೊಲೆಯಾಗುತ್ತೆ ಅಂದಿದ್ರು. ಇದೀಗ iran ಅಧ್ಯಕ್ಷ EBRAHIM Raisi ಹೆಲಿಕಾಪ್ಟರ್ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಅಲ್ಲಿ ಪ್ರಧಾನಿ ಹುದ್ದೆ ಇಲ್ಲ, ಅಧ್ಯಕ್ಷರೇ ರಾಷ್ಟ್ರಾಡಳಿತದ ಮುಖ್ಯಸ್ಥರಾಗಿದ್ದು ಅವರ ಸಾವಾಗಿದೆ. ಹಾಗಿದ್ರೆ ಇದೀಗ ಕೋಡಿಶ್ರೀ ಭವಿಷ್ಯ ನಿಜವಾಯ್ತಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಅತ್ಯಂತ ಅಪಾಯಕಾರಿ ವರ್ಷ. ಈ ಕಾಲದಲ್ಲಿ ಅನೇಕ ದುರ್ಘಟನೆಗಳು ನಡೆಯುತ್ತೆ ಎಂದು ಈ ಹಿಂದೆ ಹೇಳಿದ್ರು. ಕೋಡಿಶ್ರೀ ನುಡಿದ ಭವಿಷ್ಯ ಆರು ತಿಂಗಳೊಳಗೆ ನಿಜವಾಗಿದೆ. ಅಂದಹಾಗೆ ನಿನ್ನೆ iran ರಾಜಧಾನಿ ತೆಹರಾನ್ನಿಂದ ಆರುನೂರು ಕಿಲೋಮೀಟರ್ ದೂರದಲ್ಲಿರುವ ಗಡಿಭಾಗದ ನಗರಿ ಪೂರ್ವ ಅಜರ್ಬೈಜಾನ್ಗೆ iran ಅಧ್ಯಕ್ಷ EBRAHIM Raisi ಹೆಲಿಕಾಪ್ಟರ್ ಮೂಲಕ ಪ್ರಯಾಣ ಬೆಳೆಸಿದ್ರು. ಅಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾದ ಬಳಿಕ ತೆಹರಾನ್ಗೆ ಮರಳುವ ವೇಳೆ ಅಧ್ಯಕ್ಷರೂ ಇದ್ದ ಹೆಲಿಕಾಪ್ಟರ್ ಸೇರಿದಂತೆ ಮೂರು ಕಾಪ್ಟರ್ಗಳು ಅಪಾಯಕ್ಕೆ ಸಿಲುಕಿದ್ವು. ಈ ಪೈಕಿ ಒಂದು ಹೆಲಿಕಾಪ್ಟರ್ ಪತನವಾಗಿದ್ದು ಅದರಲ್ಲಿ ಅಧ್ಯಕ್ಷರು ಇದ್ದರೋ ಇಲ್ವೋ ಅನ್ನೋದು ಖಚಿತವಾಗಿರಲಿಲ್ಲ. ಪತನವಾದ ಹೆಲಿಕಾಪ್ಟರ್ನಲ್ಲಿದ್ದವರು ಶೀಘ್ರವೇ ಸುರಕ್ಷಿತವಾಗಿ ವಾಪಸ್ಸಾಗ್ಲಿ ಅಂತ ಜಗತ್ತಿನಾದ್ಯಂತ ಪ್ರಾರ್ಥಿಸಲಾಗಿತ್ತು. ಈ ಸಂಬಂಧ ಪ್ರಧಾನಿ ಮೋದಿ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. iran ಅಧ್ಯಕ್ಷ ಹಾಗೂ ಇತರ ನಾಲ್ವರು ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ಗೆ ಸಂಬಂಧಿಸಿದ ಸುದ್ದಿ ಕೇಳಿ ಆಘಾತಗೊಂಡಿದ್ದೇನೆ. ಈ ಸಂಕಷ್ಟದ ಸಮಯದಲ್ಲಿ ನಾವು iran ಜನರೊಂದಿಗೆ ಒಗ್ಗಟ್ಟಿನಿಂದ ನಿಲ್ತೇವೆ. ಪತನವಾದ ಹೆಲಿಕಾಪ್ಟರ್ನಲ್ಲಿದ್ದವರು ಶೀಘ್ರವೇ ಸುರಕ್ಷಿತವಾಗಿ ವಾಪಸ್ಸಾಗ್ಲಿ ಅಂತ ಪ್ರಾರ್ಥಿಸೋದಾಗಿ ತಿಳಿಸಿದ್ರು. ಆದರೆ ದುರಾದೃಷ್ಟವಶಾತ್ ಭಾನುವಾರ ಪತನಗೊಂಡಿದ್ದ ಹೆಲಿಕಾಪ್ಟರ್ನಲ್ಲಿದ್ದ ಅಧ್ಯಕ್ಷ EBRAHIM Raisi ಸಹಿತ ಎಲ್ಲರೂ ಸಜೀವ ದಹನವಾಗಿದ್ರು. ಈ ದುರ್ಘಟನೆಯಲ್ಲಿ ವಿದೇಶಾಂಗ ಸಚಿವ ಹುಸೇನ್ ಅಮೀರ್ ಅಬ್ದುಲ್ಲಾಹಿಯಾನ್, ಪೂರ್ವ ಅಜರ್ಬೈಜಾನ್ ಪ್ರಾಂತ್ಯದ ಗವರ್ನರ್ ಮಾಲೆಕ್ ರಹಮತಿ, ತಬ್ರೀಜ್ನ Imam Mohammad Ali Ale Hashem, pilot, co pilot, ಸಿಬ್ಬಂದಿ ಮುಖ್ಯಸ್ಥ, ಭದ್ರತಾ ಮುಖ್ಯಸ್ಥ ಹಾಗೂ ಗನ್ಮ್ಯಾನ್ಗಳು ಮೃತಪಟ್ಟಿದ್ದಾರೆ. ಒಟ್ಟು ಮೂರು ಹೆಲಿಕಾಪ್ಟರ್ಗಳು ಸಾಗುತ್ತಿದ್ದ ವೇಳೆ ಒಂದು ಹೆಲಿಕಾಪ್ಟರ್ ದುರಂತಕ್ಕೆ ಈಡಾಗಿದ್ದು, ಮತ್ತೆರಡು ಹೆಲಿಕಾಪ್ಟರ್ಗಳು ತುರ್ತು ಭೂಸ್ಪರ್ಶ ಮಾಡಿವೆ. iran ನಗರದ ತಬ್ರೀಜ್ಗೆ ಹೊರಟು ಸುಮಾರು ಮೂವತ್ತು ನಿಮಿಷಗಳ ನಂತರ ಹೆಲಿಕಾಪ್ಟರ್ ಸಂಪರ್ಕವನ್ನ ಕಳ್ಕೊಂಡಿತ್ತು. ನೆರೆಯ ರಾಷ್ಟ್ರವಾದ ಅಜರ್ಬೈಜಾನ್ನ ಗಡಿ ಪ್ರದೇಶದಲ್ಲಿ ಸಾಗ್ತಿದ್ದಾಗ ಜುಫ್ಫಾ ಎಂಬಲ್ಲಿ ಅಪಘಾತಕ್ಕೀಡಾಗಿ ನಿಯಂತ್ರಣ ಕೊಠಡಿಯಿಂದ ಅವರ ಹೆಲಿಕಾಪ್ಟರ್ನೊಂದಿಗಿದ್ದ ಸಂಪರ್ಕಗಳೆಲ್ಲವೂ ಕಡಿದು ಹೋಗಿದ್ವು. ಅಖಾಡಕ್ಕಿಳಿದ iran ಸೇನೆ ಹಾಗೂ ಗುಪ್ತಚರ ಇಲಾಖೆಗಳು, ತಂತ್ರಜ್ಞರ ತಂಡಗಳು ಹೆಲಿಕಾಪ್ಟರ್ನ ಅವಶೇಷಗಳನ್ನು ಹುಡುಕೋ ಪ್ರಯತ್ನದಲ್ಲಿದ್ರು. ಭಾನುವಾರ ದಿನಗಳೆಯುತ್ತಲೇ ಯಾವುದೇ ಸುಳಿವು ಸಿಗದೇ ಇದ್ದಾಗ ಬಹುತೇಕ ಅಧ್ಯಕ್ಷರು ಮೃತಪಟ್ಟಿರುವ ಸಾಧ್ಯತೆಗಳು ಗಾಢವಾಗತೊಡಗಿದ್ವು. ಆದರೆ ಇಂದು ಹೆಲಿಕಾಪ್ಟರ್ ಅವಶೇಷ ಪತ್ತೆಯಾಗಿದ್ದು, ಅದರಲ್ಲಿದ್ದವರೆಲ್ಲ ಸಜೀವ ದಹನವಾಗಿ ಪತ್ತೆಯಾಗಿದ್ದಾರೆ. ಇನ್ನು iran ಅಧ್ಯಕ್ಷ EBRAHIM RAISI ಸಾವಿನ ಬೆನ್ನಲ್ಲೇ ಸಾಕಷ್ಟು ಅನುಮಾನಗಳು ಹುಟ್ಕೊಂಡಿವೆ. ನಿಜಕ್ಕೂ ಹವಾಮಾನ ವೈಪರೀತ್ಯದಿಂದ ಹೆಲಿಕಾಪ್ಟರ್ ಪತನವಾಯ್ತಾ ಅಥವಾ ಪ್ರೀ ಪ್ಲಾನ್ ಮರ್ಡರ್ ಇರಬಹುದಾ? ಹೆಲಿಕಾಪ್ಟರ್ನಲ್ಲಿದ್ದ ಪೈಲಟ್ ಇಸ್ರೇಲ್ ಏಜೆಂಟ್ ಎಂದು ಹೇಳಲಾಗ್ತಿದೆ. ಇಬ್ರಾಹಿಂ ಸಾವಿನ ಹಿಂದೆ ಅಮೆರಿಕ, ಇಸ್ರೇಲ್ ಕೈವಾಡ ಇದೆ ಅಂತಲೂ ಹೇಳಲಾಗ್ತಿದೆ. ಇನ್ನು ಹೆಲಿಕಾಪ್ಟರ್ ದುರಂತದ ಸ್ಥಳದಲ್ಲಿ ಟರ್ಕಿ ಡ್ರೋನ್ ಪತ್ತೆಯಾಗಿದ್ದು, ಈ ಹಿನ್ನೆಲೆಯಲ್ಲೂ ತನಿಖೆ ಚುರುಕುಗೊಂಡಿದೆ. ಇನ್ನು EBRAHIM RAISI ಬಗ್ಗೆ ಹೇಳೋದಾದ್ರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ iran ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಅರವತ್ಮೂರು ವರ್ಷದ EBRAHIM RAISI ಖಟ್ಟರ್ ಸಂಪ್ರದಾಯವಾದಿ, ಅದರಲ್ಲಿಯೂ ಮಹಿಳಾ ಸ್ವಾತಂತ್ರ್ಯದ ದ್ವೇಷಿ. ತಮ್ಮ ನಿಲುವುಗಳನ್ನು ಅವರು ಸಡಿಲಿಸಿದವರಲ್ಲ. ಹೀಗಾಗಿ ಹಿಜಾಬ್ ವಿರೋಧಿ ಹೋರಾಟಗಳಿಗೆ ಮಣಿಯಲಿಲ್ಲ. iran ದೊಡ್ಡ ಶಕ್ತಿಯಾಗಿ ಬೆಳಿಬೇಕು ಎಂದು ಅಣ್ವಸ್ತ್ರ ಸಂಬಂಧ ಜಾಗತಿಕ ಶಕ್ತಿಶಾಲಿ ದೇಶಗಳ ಜತೆ ಮಾತುಕತೆಗೆ ಪಟ್ಟು ಹಿಡಿದಿದ್ರು. ರಕ್ತಪಾತದ ಹಿನ್ನೆಲೆಯನ್ನೇ ಹೊಂದಿದ್ದಲ್ಲಿ ಇಬ್ರಾಹಿಂ ವಿರುದ್ಧ ದೇಶದಲ್ಲಿ ಆಡಳಿತ ವಿರೋಧಿ ಅಲೆ ಎದ್ದಿತ್ತು. ಇರಾನ್ನಲ್ಲಿ ರೈಸಿ ಅಧಿಕಾರಕ್ಕೆ ಬಂದ ನಂತರದ ಸನ್ನಿವೇಶವನ್ನ ದಬ್ಬಾಳಿಕೆಯ ಯುಗ ಎಂದೇ ಹಲವರು ವ್ಯಾಖ್ಯಾನಿಸಿದ್ದಾರೆ. ಇಬ್ರಾಹಿಂ ಅಮೆರಿಕ ಹಾಗೂ ಇಸ್ರೇಲ್ನ ವೈರತ್ವವನ್ನ ಕಟ್ಕೊಂಡಿದ್ರು. ಇಬ್ರಾಹಿಂ ರೈಸಿಯನ್ನ ಕಂಡ್ರೆ ಜಗತ್ತಿಗೆ ಅಷ್ಟಕ್ಕಷ್ಟೇ. ಇವರನ್ನ ಸಾಮೂಹಿಕ ಮರಣದಂಡನೆ ವಿಧಿಸಿದ ಅತ್ಯಂತ ಕ್ರೂರಿ ಅಂತಲೇ ಕರೆಯಲಾಗ್ತಿತ್ತು. ಅಮೆರಿಕ ಕೂಡ ಇಬ್ರಾಹಿಂಗೆ ದಿಗ್ಬಂಧನ ಹೇರಿತ್ತು. ಇಬ್ರಾಹಿಂ ಆಡಳಿತಕ್ಕೆ ಬಂದ ಒಂದೇ ವರ್ಷದಲ್ಲಿ ಮಹಿಳೆಯರ ಉಡುಗೆ ತೊಡುಗೆ ಹಾಗೂ ನಡವಳಿಕೆಯನ್ನ ನಿರ್ಬಂಧಿಸುವ ಇರಾನ್ನ ಹಿಜಾಬ್ ಮತ್ತು ಪಾವಿತ್ರ್ಯತಾ ಕಾನೂನು ಜಾರಿಯನ್ನ ಬಲಗೊಳಿಸುವಂತೆ ಅಧಿಕಾರಿಗಳಿಗೆ ಆದೇಶ ಹೊರಡಿಸಿದ್ರು.
ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಇರಾನಿಯನ್ ಕುರ್ದಿಶ್ ಮಹಿಳೆ ಮಹಸಾ ಅಮೀನಿಯನ್ನ ಹಿಜಾಬ್ ಧರಿಸದ ಕಾರಣಕ್ಕೆ ಆಕೆಯನ್ನ ಬಂಧಿಸಲಾಗಿತ್ತು. ಆಕೆ ಜೈಲಿನಲ್ಲಿದ್ದಾಗಲೇ ಸಾವನ್ನಪ್ಪಿದ್ದು, ಈ ಘಟನೆ ಇರಾನ್ನಲ್ಲಿ ಕೋಲಾಹಲ ಸೃಷ್ಟಿಸಿತ್ತು. ದೇಶಾದ್ಯಂತ ವ್ಯಾಪಕ ಪ್ರತಿಭಟನೆ, ಹಿಂಸಾಚಾರಗಳು ನಡೆದಿದ್ವು. ಆಗ ಪ್ರತಿಭಟನಾಕಾರರನ್ನ ಹಿಂಸಾತ್ಮಕವಾಗಿ ಹತ್ತಿಕ್ಕುವ ಕಾರ್ಯಗಳೂ ನಡೆದಿದ್ವು. ಹೀಗೆ ಇಬ್ರಾಹಿಂ ರೈಸಿಯ ಹಿಂದೆ ದೊಡ್ಡ ವೈರತ್ವದ ಅಲೆಯೇ ಇತ್ತು. ಈ ಕಾರಣಕ್ಕೆ ಇರಾನ್ನಲ್ಲಿ ಒಂದಷ್ಟು ಗುಂಪು ಇಬ್ರಾಹಿಂ ಸಾವನ್ನ ಸಂಭ್ರಮಿಸಿದ ದೃಶ್ಯಗಳೂ ಕಂಡುಬಂದವು. ಇನ್ನು ಇಬ್ರಾಹಿಂ ಸಾವಿನ ಬಗ್ಗೆ ತನಿಖೆಯು ಚುರುಕುಗೊಂಡಿದ್ದು, ಸಾವು ಆಕಸ್ಮಿಕವೋ ಅಥವಾ ಪೂರ್ವನಿಯೋಜಿತವೋ ಎಂಬುದು ಇನ್ನಷ್ಟೇ ಗೊತ್ತಾಗಬೇಕಿದೆ.
ಒಂದೆರಡು ಪ್ರಧಾನಿಗಳಿಗೂ ಸಾವಾಗೋ ಲಕ್ಷಣ ಇದೆ ಜಗತ್ತಿನಲ್ಲಿ.